ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಯಾವುದಪ್ಪ ಅಂದ್ರೆ ವ್ಯಾಸ್ಟರ್ ಅಂತ ಪ್ಲ್ಯಾಂಟು. ನೋಡಿ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿದೆ ಅಂತ ತಿಳಿಸಿ. ಹಾಗೆ ಫ್ರೆಂಡ್ಸ್, Subscribe ಮಾಡ್ಕೊಳ್ಳಿ. ವ್ಯಾಸ್ಟರ್ ಅಂತ ಇದು ಇದು ಔಟ್ಡೋರ್ ಗಿಡ ಬರುತ್ತೆ. ವ್ಯಾಸ್ಟರ್ ಸೀಸನೇಬಲ್ ಗಿಡ ಇದು. ಇದು ಎರಡರಿಂದ ಮೂರು ತಿಂಗಳು ಬರುತ್ತೆ ಗಿಡ. ಲೈಫ್ ಲಾಂಗ್ ಇಲ್ಲ ಫ್ರೆಂಡ್ಸ್, ಇದು ಸೀಸನೇಬಲ್ಲು. ಈಗ ನೋಡ್ತಾ ಇರ್ಬೋದು, ಹಲವಾರು ತಲ ತರಹದ ಕಲರ್ ಬರುತ್ತೆ ಇದರಲ್ಲಿ. ಈಗ ನೋಡ್ತಿರ್ಬೋದು, ಐದಾರು ಕಲರನ್ನು ನಮ್ಮ ಹತ್ರ ಇದೆ. ಹಾಗೆ ಫ್ರೆಂಡ್ಸ್, ನೀವು ಎಕ್ಸೋರ ಪ್ಲ್ಯಾಂಟನ್ನು ಗಿಡ ವಿಡಿಯೋ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ನೀವು ಬೇಕಾದ್ರೂ ನೋಡ್ಬೋದು. ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋಲಿ ಸಿಗೋಣ.